ಇವತ್ತಿನ ಟಾಪಿಕ್ಕು ಅವಿಭಕ್ತ ಕುಟುಂಬ. ಅದರಲ್ಲಿ ಒಂದು ಅಂಕದ ಪ್ರಶ್ನೆಗಳು. ಮೊದಲನೇದಾಗಿ, ಅವಿಭಕ್ತ ಕುಟುಂಬ ಎಂದರೇನು? ಅವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಒಂದು ಜನರ ಸಮೂಹವಾಗಿದ್ದು, ಸಾಮಾನ್ಯವಾಗಿ ಒಂದೇ ಮನೆಯಲ್ಲಿ ಜೀವಿಸುತ್ತಾ, ಒಂದೇ ಅಡಿಗೆ ಮನೆಯಲ್ಲಿ ತಯಾರಿಸಿದ ಆಹಾರ ಸೇವಿಸುತ್ತಾ, ಆಸ್ತಿಯ ಮೇಲೆ ಸಾಮೂಹಿಕ ಆಸ್ತಿಯ ಒಡೆತನ ಹೊಂದಿದ್ದು, ಧಾರ್ಮಿಕ ಪೂಜಾ ವಿಧಾನಗಳಲ್ಲಿ ಭಾಗವಹಿಸುತ್ತಾ, ಪ್ರತಿಯೊಬ್ಬರು ಪರಸ್ಪರ ರಕ್ತ ಸಂಬಂಧಗಳಿಂದ ಗುರುತಿಸಿಕೊಳ್ಳುವ ಜನರ ಸಂಕಲನವನ್ನು ಅವಿಭಕ್ತ ಕುಟುಂಬ ಎಂದು ಕರೆಯುತ್ತಾರೆ. 2. ಅವಿಭಕ್ತ ಕುಟುಂಬ ಒಂದು ಗುಣಲಕ್ಷಣವನ್ನು ತಿಳಿಸಿ. ಅವಿಭಕ್ತ ಕುಟುಂಬದ ಅನೇಕ ಗುಣಲಕ್ಷಣಗಳಲ್ಲಿ ಒಂದಾದ ಪೀಳಿಗೆಗಳ ಸಮಾವೇಶ, ಡೆಪ್ತ್ ಆಫ್ ಜನರೇಷನ್. ಅವಿಭಕ್ತ ಕುಟುಂಬದಲ್ಲಿ ಕನಿಷ್ಠ 3 ಅಥವಾ ಹೆಚ್ಚು ಪೀಳಿಗೆಗಳ ಸಮಾವೇಶಗಳನ್ನು ಒಳಗೊಂಡಿದೆ. ತಂದೆ ತಾಯಿ, ಮಕ್ಕಳು ಹಾಗೂ ಮೊಮ್ಮಕ್ಕಳು ಹಾಗೂ ಕೆಲವೊಮ್ಮೆ ಚಿಕ್ಕಮ್ಮ ಚಿಕ್ಕಪ್ಪ, ಅವರ ಸಂತತಿ, ದಾಯಾದಿಗಳು, ಆಳು ಕಾಳುಗಳು ಇತ್ಯಾದಿ ರಕ್ತ ಸಂಬಂಧಿಗಳ ಸಮೂಹವಾಗಿರುತ್ತದೆ.